ಓಂ ಪಣಾಮಣಿ ಗುಣೋಪೇತಂ ತಪ್ತ ಕಾಂಚನ ಸನ್ನಿಭಂ ಧ್ಯಾಯಾಮಿ ಪನ್ನಗಾದೇಶಂ ಪಾತಾಳಾತಳ ಸುಸ್ಥಿತಂ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾದ ಗುರುಜಿ ಕಡೆಯಿಂದ ಬುಧವಾರದ ಶುಭೋದಯಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸಿದಿರಾ, ವಿವಾಹ ವಾರ್ಷಿಕೋತ್ಸವ ಆಚರಿಸಿದಿರಾ ಅಂತವ್ರಿಗೆ ಶುಭಾಶಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ತ್ರಯೋದಶಿ ತಿಥಿ, ಮಖಾ ನಕ್ಷತ್ರ, ಸುಕರ್ಮನಾಮ ಯೋಗ, ತೈತಲಕರಣ ಇದೆ. ಇವತ್ತು ರಾಹುಕಾಲ ಮಧ್ಯಾಹ್ನ 12:33ರಿಂದ 2 ಗಂಟೆ 3 ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರು ಅವರ ಜನ್ಮದಿನ ಕಳಿಸಿದ್ದಾರೆ, ಅವರ ಸಮಸ್ಯೆ ಏನು, ಪರಿಹಾರ ಏನು ಅಂತಕ್ಕಂಥದ್ದನ್ನ ಜಾತಕ ಫಲ ಭಾಗದಲ್ಲಿ ನೋಡೋಣ. ಇವತ್ತು ಸುರೇಶ್ ಅವರು ಧಾರವಾಡದಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ತೆ, ವಿವಾಹ ಸೆಟ್ ಆಗ್ತಾ ಇಲ್ಲ, ನನ್ನ ತಮ್ಮನ ಮದುವೆ ಆಗಿ 2 ವರ್ಷ ಆಯ್ತು, ಆದ್ರೂ ಸಹ ಅವಾಗಿಂದ ಹುಡುಕ್ತಾ ಇದೀವಿ, ನನ್ನ ಮದುವೆ ಸೆಟ್ ಆಗ್ತಾ ಇಲ್ಲ, ಸಮಸ್ಯೆ ಏನು ನೋಡಿ ಪರಿಹಾರ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು 2/12/1992, ಬೆಳಿಗ್ಗೆ 5:50ಕ್ಕೆ ಜೇವರ್ಗಿಯಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ಶತಭಿಷ ನಕ್ಷತ್ರ, 3ನೇ ಪಾದ, ಕುಂಭರಾಶಿ, ವೃಶ್ಚಿಕ ಲಗ್ನ ಬರುತ್ತೆ. ವಿವಾಹ ವಿಚಾರ ನೋಡೋದಾದ್ರೆ ಲಗ್ನಾಧಿಪತಿ ನೀಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಲಗ್ನ ಸ್ಥಾನದಲ್ಲಿ ರಾಹುಗ್ರಹ ರವಿಗ್ರಹದ ಜೊತೆ ಸ್ಥಿತನಾಗಿ ಸಪ್ತಮ ಸ್ಥಾನದಲ್ಲಿ ಕೇತು ಗ್ರಹ ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ದ್ವಿತೀಯ ಸ್ಥಾನದಲ್ಲಿ ಶತ್ರುಮನ ಇರ್ತಕ್ಕಂಥದ್ದು. ನಿಮ್ಗೀಗ ಶನಿದೇಶೆ ಶುಕ್ರ ಭುಕ್ತಿ ನಡೀತಾ ಇದೆ. ನಿಮ್ಗೆ ಲಗ್ನ ಸ್ಥಾನದಲ್ಲೂ ಬಲ ಇಲ್ಲ, ಮತ್ತೆ ಚತುರ್ಥ ಸ್ಥಾನದಲ್ಲೂ ಬಲ ಇಲ್ದಿರೋದ್ರಿಂದ ನಿಮ್ಗೆ ಅಂದ್ರೆ ನಿಮಗೆ ಈಸಿಯಾಗಿ ಹೇಳ್ಬೇಕಂದ್ರೆ ನಿಮ್ಮ ಕುಟುಂಬದಲ್ಲಿ ಸ್ನೇಹಿತರಲ್ಲಿ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ, ಅವನ್ಗೇನು ಮದುವೆ ಮಾಡ್ತೀರಾ, ಅವನಿಗೇನು ಕೆಲಸ ಇಲ್ಲ ಕಾರ್ಯ ಇಲ್ಲ, ಈ ರೀತಿ ಭಿನ್ನಾಭಿಪ್ರಾಯಗಳು ಬರ್ತಾ ಇದೆ. ಹಂಗಾಗಿ ಬಂದಂತಹ ಹುಡುಗರು ಸಹ ಅವ್ರವ್ರ ಮಾತು ಕೇಳ್ಕೊಂಡು ಮದ್ವೆಗೆ ಒಪ್ಕೊಂತಾ ಇಲ್ಲ. ಹಂಗಾಗಿ ನೀವು ಒಂದು ಸರ್ಪ ದೋಷ ನಿವಾರಣೆಯನ್ನ ಮಾಡಿಸ್ಕೊಂಡು ನೀವೊಂದು ಕದಳಿ ವಿವಾಹನ ಮುಖ್ಯವಾಗಿ ಮಾಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಅಣ್ಣ ತಮ್ಮನ ಮದುವೆ ಆಗಿದೆ, ಅಣ್ಣನ ಮದುವೆ ತಡ ಆಗ್ತಾ ಇದೆ ಅಂದಾಗ ಕದಳಿ ವಿವಾಹ ತುಂಬಾ ಪ್ರಾಮುಖ್ಯತೆಯನ್ನ ವಹಿಸುತ್ತೆ. ಹಂಗಾಗಿ ಒಂದು ಕದಳಿ ವಿವಾಹನ ಮಾಡ್ಕೊಂಡ್ರೆ ನಿಮ್ಗೆ ಇನ್ನ 6 ತಿಂಗಳ ನಂತರ ವಿವಾಹ ಯೋಗ ಇದೆ. ಒಳ್ಳೇದಾಗ್ಲಿ, ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ನೀವು ಮಾಡಿದಂತಹ ಪರಿಶ್ರಮಕ್ಕೆ ಫಲ ಬರುವವರೆಗೂ ಕಾಯಬೇಕು. ಅಂದ್ರೆ ಒಂದು ಚಿಕ್ಕ ಗಿಡವನ್ನ ಹಾಕಿ ಗಿಡ ಫಲ ಕೊಡೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ನೀವು ತಾತ್ಸಾರವನ್ನ ಮಾಡಬಾರ್ದು, ಅದರಿಂದ ತೊಂದರೆ ಆಗಂತದ್ದಾಗುತ್ತೆ. ಇವತ್ತು ವಿಶೇಷವಾಗಿ ಮಕ್ಕಳಿಂದ ಅಥವಾ ಮಕ್ಕಳಿಗೋಸ್ಕರ ಆಸ್ತಿ, ಮನೆ, ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೂ ಅತ್ಯಂತ ಶುಭ ದಿನ ಆಗಿದೆ. ಉನ್ನತಾಧಿಕಾರಿಗಳು ಭೇಟಿ ಆಗ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಹೃದಯ ರೋಗಿಗಳಿಗೆ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗಂತದ್ದಾಗುತ್ತೆ. ಔಷಧಿ ವ್ಯಾಪಾರಗಳಿಗೆ, ಔಷಧಿ ತಯಾರಕರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು 9ನೇ ನಂಬರ್ನ ಬಳಸ್ಕೊಳ್ಳಿ, ಕೆಂಪು ಬಣ್ಣವನ್ನ ಉಪಯೋಗಿಸಿ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ.
ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ನೀವು ಸಹಾಯ ಮಾಡಿದಂತಹ, ನಿಮ್ಮಿಂದ ಸಹಾಯ ಪಡೆದಂತಹ ಜನಗಳೇ ನಿಮ್ಗೆ ತೊಂದರೆ ಮಾಡೋಂಥದ್ದಾಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ತೃತೀಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಷ್ಟು ಶುಭದಾಯಕ ಅಲ್ಲ. ಕೆಲಸ ಜಾಗದಲ್ಲಿ ಆಯುಧ ಯಂತ್ರಗಳಿಂದ ತೊಂದರೆ ಆಗ ಅಂತದ್ದಾಗುತ್ತೆ. ಕೆಲಸ ಜಾಗದಲ್ಲಿ ಮನಃಶಾಂತಿಯ ಕೊರತೆ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಕುಟುಂಬದಲ್ಲಿ ದಂಪತಿಗಳಿಗೆ ಚಿಕ್ಕಪುಟ್ಟ ವಿಚಾರಕ್ಕೆ ಮನಸ್ತಾಪ ಬರೋಂಥದ್ದಾಗುತ್ತೆ. ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ. ಬಿಳಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 6. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮ್ಮಿಂದ ದೂರದಂತಹ ಸ್ನೇಹಿತರು, ಬಂಧುಗಳು ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಪ್ರಯಾಣದಿಂದ ಅಧಿಕ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರುತ್ತೆ. ಬಟ್ಟೆ ಆಭರಣ ಖರೀದಿ ಮಾಡ್ಲಿಕ್ಕೆ ಶುಭ ದಿನ ಆಗಿದೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗುತ್ತೆ. ಇವತ್ತು ವಾಹನ ರಿಪೇರಿಗೆ ಅಧಿಕ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ಪರಸ್ತ್ರೀ ಸಹವಾಸದಿಂದ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಸಿರು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 5. ಕಟಕ ರಾಶಿ. ಕಟಕ ರಾಶಿಗೆ ನಿಮ್ಮ ಮುಗ್ಧತೆಯನ್ನ, ನಿಮ್ಮ ಇನ್ನೋಸೆಂಟ್ನೆಸ್ ನ ಬೇರೆಯವರು ಮಿಸ್ಯೂಸ್ ಮಾಡ್ತಕ್ಕಂಥದ್ದು ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಇವತ್ತು ಬೇರೆಯವರ ಹಣವನ್ನ ಉಪಯೋಗಿಸೋದ್ರಿಂದ ತೊಂದರೆ ಆಗಂತದ್ದಾಗುತ್ತೆ. ಕೆಲಸ ಜಾಗದಲ್ಲಿ ಎಲ್ಲ ರೀತಿ ಶುಭವಾಗುತ್ತೆ. ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ವಿಶೇಷವಾಗಿ ಹಾಲನ್ನು ಮಾರ್ತಕ್ಕಂಥವ್ರಿಗೆ, ಹಾಲನ್ನು ಉತ್ಪನ್ನ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಪಾತ್ರೆ ಪ್ಲಾಸ್ಟಿಕ್ ವ್ಯಾಪಾರಿಗಳಿಗೂ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಉತ್ತರ ದಿಕ್ಕಿನ ಪ್ರವಾಸಗಳು ಶುಭಕರ. ಬಿಳಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 2. ಸಿಂಹರಾಶಿ. ಸಿಂಹರಾಶಿ ಇವತ್ತು ಕೆಲಸ ಜಾಗದಲ್ಲಾಗ್ಲಿ ಕುಟುಂಬದಲ್ಲಾಗ್ಲಿ ನನ್ ಮಾತೇ ನಡಿಬೇಕು, ನಂದೇ ಮುಖ್ಯ ಅನ್ನೋ ವಿಚಾರವನ್ನ ಬಿಡಬೇಕು. ಇಲ್ಲಾಂದ್ರೆ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಆಗುತ್ತೆ. ಇವತ್ತು ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಕೆಲಸ ಕಾರ್ಯಗಳು ಆಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಜಾಗದಲ್ಲಿ ಶತ್ರು ಭಯ ನಿವಾರಣೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕುಟುಂಬದವ್ರಿಗೆ ಗೊತ್ತಿಲ್ಲದಂಗೆ ಹಣದ ವ್ಯವಹಾರವನ್ನ ಮಾಡಬಾರ್ದು. ಅಣ್ಣ ತಮ್ಮಂದರಿಗೆ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಆಗಂತದ್ದಾಗುತ್ತೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಕೆಂಪು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 1. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಸ್ನೇಹಿತರಿಂದ, ಸಂಬಂಧಿಕರಿಂದ ಮಾತಿನಲ್ಲಿ ಪೆಟ್ಟಾಗ್ತಕ್ಕಂಥದ್ದು, ಮಾತಿನಿಂದ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದಾಗುತ್ತೆ. ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಲಸ ಜಾಗದಲ್ಲಿ ಬೇಡದ ವಿಚಾರವನ್ನ ಮಾತಾಡಬಾರ್ದು. ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ಅಂತ ಲಾಭ ಸಿಗೋದಿಲ್ಲ. ರೈತರಿಗೆ ಇವತ್ತು ಅಧಿಕ ಖರ್ಚಾಗುತ್ತೆ. ವಿದೇಶಿ ಪ್ರವಾಸ ಯೋಗ ಇದೆ. ವಾಹನ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಸಿರು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 5.
ತುಲಾರಾಶಿ. ತುಲಾರಾಶಿಗೆ ದಿನ ನಿಮ್ಮನ್ನ ಅವಮಾನ ಮಾಡಿರ್ತಕ್ಕಂಥ ಜನಗಳಿಂದಲೇ ನಿಮ್ಗೆ ಸನ್ಮಾನ ಆಗ್ತಕ್ಕಂಥ ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಜಯ ಆಗುತ್ತೆ. ಬರ್ಬೇಕಾದಂತ ಹಣ ಕೈ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಕೆಟ್ಟ ಸ್ನೇಹಿತರಿಂದ ಬಿಡುಗಡೆ ಸಿಗ್ತಕ್ಕಂಥದ್ದಾಗುತ್ತೆ. ಕಲಾವಿದರಿಗೆ, ರೈತರಿಗೆ, ಸಂಗೀತಗಾರರಿಗೆ ಇವತ್ತು ಹೆಚ್ಚು ಹೆಚ್ಚು ಅವಕಾಶ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ದೂರ ಪ್ರಯಾಣದಿಂದ ನಷ್ಟ ಆಗುತ್ತೆ. ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ. ಬಿಳಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 6. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಕೆಟ್ಟ ಆಲೋಚನೆಗಳು, ಕೆಟ್ಟ ನಿರ್ಧಾರಗಳನ್ನ ತಗಂತಕ್ಕಂಥ ದಿನ ಆಗಿದೆ. ಹಂಗಾಗಿ ಇವತ್ತು ತಾಳ್ಮೆಯಿಂದ ವರ್ತಿಸ್ಬೇಕು. ಸ್ನೇಹಿತರ ಜೊತೆ ಜಗಳ ಆಗಂತದ್ದಾಗತ್ತೆ. ರಾಜಕೀಯ ವ್ಯಕ್ತಿಗಳನ್ನ ಭೇಟಾಗೋದ್ರಿಂದ ಲಾಭ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಕೆಲಸದಲ್ಲಿ ಹೆಣ್ಮಕ್ಳಿಂದ ಸಹಕಾರ ಸಿಗ್ತಕ್ಕಂಥದ್ದಾಗುತ್ತೆ. ಕಿಡ್ನಿ ಸ್ಟೋನ್ ಸಮಸ್ಯೆ ಇರೋರು ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ದುರ್ಗಾದೇವಿಯ ಪೂಜೆಯನ್ನ ಮಾಡಿ ಎಲ್ಲ ರೀತಿ ಶುಭವಾಗುತ್ತೆ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಕೆಂಪು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 9. ಧನುಸು ರಾಶಿ. ಧನುಸು ರಾಶಿ ಇವತ್ತು ಮಾಡ್ತಕ್ಕಂಥ ಕೆಲಸದಲ್ಲಿ ಏಕಾಗ್ರತೆ ಮುಖ್ಯವಾಗಿ ವಹಿಸಬೇಕಾಗತ್ತೆ. ಆಕಸ್ಮಿಕ ಧನಯೋಗ ಇದೆ. ಇಷ್ಟ ಮಿತ್ರನ ಭೇಟಿ ಆಗ್ತಕ್ಕಂಥದ್ದಾಗುತ್ತೆ. ಲೇವದೇ ವ್ಯವಹಾರ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಕಟ್ಟಡ ಕಾರ್ಮಿಕರಿಗೆ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ, ಬಟ್ಟೆ ವ್ಯಾಪಾರಗಳಿಗೆ ಇವತ್ತು ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಆಗಂತದ್ದಾಗುತ್ತೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 3. ಮಕರ ರಾಶಿ. ಮಕರ ರಾಶಿ ಇವತ್ತು ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಮಾತಿನಿಂದ ನಿಮ್ಗೆ ತೊಂದರೆ ಆಗ ಅಂತದ್ದಾಗುತ್ತೆ. ಪ್ರೀತಿ ಪ್ರೇಮ ವಿಚಾರವನ್ನ ಮುಚ್ಚಿಡೋದ್ರಿಂದ ತೊಂದರೆ ಆಗ ಅಂತದ್ದಾಗುತ್ತೆ. ಸಂಗಾತಿ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಸಂಬಂಧಿಕರಿಂದ ಹಣದ ವಿಚಾರದಲ್ಲಿ ಮೋಸ ಆಗುತ್ತೆ. ಸ್ನೇಹಿತರಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. 8ನೇ ನಂಬರ್ನ ಉಪಯೋಗಿಸಿ. ನೀಲ ಬಣ್ಣ ನಿಮ್ಗೆಲ್ಲ ರೀತಿ ಶುಭವನ್ನ ತಂದುಕೊಡುತ್ತೆ. ಕುಂಭರಾಶಿ. ಕುಂಭರಾಶಿಯವರಿಗೆ ದಿನ ನಿಮ್ಮ ಪ್ರಾಮಾಣಿಕತೆಯಿಂದ ನಿಮ್ಗೆ ಹೆಸರು ಕೀರ್ತಿಗೆ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆದರೂ ಸಹ ಉದಾಸೀನದಿಂದ ವ್ಯಾಪಾರದಲ್ಲಿ ನಷ್ಟ ಆಗಂತದ್ದಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಕುಟುಂಬದಲ್ಲಿ ಇವತ್ತು ಆಭರಣ ಖರೀದಿ ವಿಚಾರಕ್ಕೆ ಮನಸ್ತಾಪ ಆಗಂತದ್ದಾಗುತ್ತೆ. ಹಣ್ಣು ತರಕಾರಿ ಮಾರತಕ್ಕಂಥ ಅತ್ಯಂತ ಲಾಭದ ದಿನ ಆಗಿದೆ. ಜೂಜಾಟದಿಂದ ನಷ್ಟ ಆಗುತ್ತೆ. ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಹೆಣ್ಮಕ್ಳಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ. ನೀಲಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 6.
ಮೀನರಾಶಿ. ಮೀನರಾಶಿ ಇವತ್ತು ಬೇರೆಯವ್ರನ್ನ ನಂಬಿ ಹಣವನ್ನ ಕಳ್ಕೊಂತಕ್ಕಂಥ ದಿನ ಆಗಿದೆ. ಮಕ್ಕಳ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ ಅಂತದಾಗತ್ತೆ. ಆಭರಣ, ಬಟ್ಟೆ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಸರ್ಕಾರಿ ಕೆಲಸ ಕಾರ್ಯಗಳು ಆಗ್ತಕ್ಕಂಥ ಶುಭ ದಿನ ಆಗಿದೆ. ರಾಜಕೀಯ ವ್ಯಕ್ತಿಗಳ ಭೇಟಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು 3. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.